ಮದ್ವಿ ಮಾಡ್ಕೋಬೇಕಂತ ಮಾಡೀನಿ.
ಆಯ್ತಳ್ರಿ, ಹಂಗಾರ ಅದೇನ್ ಹುಚ್ಚನ ಐತಳ್ರಿ ನಿಮ್ ತಮ್ಮೇನ, ಅದ್ರದೇನ್ ತಲೆ ಕೆಡ್ಸ್ಕೊಬೇಡ್ರಿ. ಈಗ ನಿಮ್ಮ ಅಪ್ಪಾರಿಗಂತ್ರ ಏನ್ ಹೇಳ್ತಾರ ಏನ್ ಬೇಡ.
ಹಾ, ನಮ್ ಮನ್ಯಾಗ ನಂಗ್ ಸಾಯ್ಸೇ ಬಿಡ್ತಾರ್ರಿ.
ನಿಮ್ ಮನ್ಯಾಗ ಸಾಯಿಸಿದ್ ಬಿಟ್ಟು ಏನ್ ಯಾಕೆ ಮಾಡಲ್ರಕ್ಕ ಅವ್ರ? ನಾ ಮಾತ್ರ ನೀನ್ ಬಿಡುದಿಲ್ಲ, ಅವ್ರ ಕೈಯಾಗ ಸಿಗಿಸಿ ಕೊಡುದಿಲ್ಲ. ನಾ ಇಬ್ರು ಕಡ್ಯಾಕ ಆಗುಣತ್ತ, ಏನು ವಿಚಾರ ಮಾಡ್ಬೇಡ. ನಾ ಅನ್ಕತಕ ಇಟ್ಟ ಪ್ರೀತಿ ಮಾಡೋಣತ್ತ.
ಹ್ಮ್.
ಮುಂದಿನ ಮಾತ್ ಮುಂದ ಕೈ ತಾಯಿಲಿ ಅನ್ಕತಕ ಅಲ್ಲಿ ಹೋಗುಣತ್ತ. ಇದಕ್ ನಳ್ಳಿ ಕುಂದ್ರ ನಡಿ.
ಜೀವ ಹೂವಾಗಿದೆ, ಭಾವ ಜೇನಾಗಿದೆ ಬಾಳು.
ಮತ್ತ
ಮತ್ತೇನೈತಿ ಪ್ರೀತಿ ಮಾಡಿ ಇನ್ನೇನ್ ಇನ್ನೇನೈತಿ? ಹೊಲ ದಗದ ಮಾಡುದು ಅನ್ಕತಕ.
ಹ್ಮ್.
ಮುಂದಿನ ಮಾತ್ ಮುಂದ ನಿಮ್ಮ ಅಣ್ಣಾರ್ಗರೆ ಗೊತ್ತಾಲಿ, ನಿಮ್ಮ ಅಪ್ಪಗ್ರೆ ಗೊತ್ತಾಗಲ್ಲ. ಬರ್ರಿ ಇಲ್ಲೇ ಕುಂದ್ರ ನಾ ಪೂಜೆ ಕುಂದ್ರ.
ನೋಡ್ ಬಾಗಲ ಮುಚ್ಚಿ ಎಲ್ಲಿ ಹೋಗೈತಿ ಅದು ಹುಡುಗಿ? ನೋಡ ತಂಗಿ, ಏ ತಂಗಿ, ಹಾ ಇದು ನಮ್ಮ ಹುಡುಗೊಂದ್ ಹಿಂಗ ಹೇಳ್ತ, ಇದು ಏನಪ್ಪ ಹುಡುಗಿ ಹುಡುಗೊಂದ್ ಹಿಂಗ ಹೇಳಿದ್ದ, ನನಗ ಯಾಕ ಸಂಶಯನ ಬರಾಕತ್ತತಿ. ಒಂದಿಟ್ಟು ನೋಡ, ಯಾಕಂದ್ರ ಹೋಗಿ ನೋಡಿ ಬಂದಾಗ ಗುರ್ತಕತ್ತವಳ ನೋಡೋಣ. ಅವನ ಕಿಸಬಾಯ್ ಸುಳಿ ಮಕ್ಳು ಹೋದ ಒಬ್ಬ ಹೇಳಿದ್ದ ಇದ್ದಂಗ ಐತಿ. ಆ ನಮ್ ಪೂಜಾ ಅಲ್ಲ ಆಕಿ? ಹಾ ಇಲ್ಲೇ ಅದಾಳ. ಒಬ್ಬೊಬ್ಬ ಯಾವಪ್ಪ ಹೋಗ ರಾಜ ನೀವು ತಡಿ ಮಗನ, ಅವ್ರ ಹಡ್ಡಿ ಬಿಟ್ಟು ತಡಿನ ಹಡ ಹಡಿಸು ಸುಳಿ ಮಕ್ಳ. ಏ ಹಾ ನಿಮ್ಮವ್ರ ಹಡಿಸ್ಗಡ ಮಕ್ಕಳ, ಏ ನೋಡ ಯಾ ಹಡಿಸ್ಗಡ ಮಗನ, ಏ ನಿನ್ನ ಅವನು ನಿಂದ್ರ ಮಗನ, ನಿನ್ನವನ ನಮ್ ಹುಡುಗಿ ಕರ್ಕೊಂಬಂದ ಇಲ್ಲಿ ನಿಂತಿಯ ಮಗನ.
ಇಲ್ಲಮ್ಮ ಇಲ್ಲ ಮರ, ಏನು ಮಾಡ್ಲಿ ಮರ, ಸುಮ್ ಕೂತೇವ ಸುಮ್ ಕೂತೇವಮ್ಮ, ಮತ್ತೇನೈತೆ?
ಏನ್ ಸುಮ್ ಕೂತೀರಿ? ನೀನ್ ನಾವು ನಿನ್ ನಿನ್ನ ನಿಜಾರಿ ಇದ ನೋಡಿ ಇನ್ನೊಮ್ಮೆ ನಿನ್ನ ಆಕಿ ಜೋಡಿ ಕೂತಿದ್ ನೋಡಿದ್ರ ನಿನ್ನ ಚರ್ಮ ಸುಳ್ಳು ಚಪ್ಪಲ್ ಮಾಡಿಸ್ಕೊತಾನ ಮಗನ.
ಇಲ್ಲ ಮರ, ಸುಮ್ ಕೂತಿದ್ದಮ್ಮ, ಏನು ಹಂಗೇನಿದ್ದು ಏನು ಇಲ್ಲ ಪೋಯ್.
ನಮ್ಮ ಹಿರಿ ಮಗ ಗುರ್ತಾತಂದ್ರ ನಿನ್ನ ಸಣ್ಣಗ ಕಡದ ಹೊಳಿ ಕಾಣಿಸ್ತಾನ. ಅಡ್ಸಿಗನ ಮಗನ, ಮಗಲ್ಕಿನ ಹೊಲ್ದಾನ ತೆಳ್ ಕರೆದ್ ನೆರಿವರಿ ಚಲೋ ಮನುಷ್ಯರ ಹುಡುಗ ಚಲೋ ಅದಾನ ಅಂದ್ರೆ ಹಿಂಗ್ ನಡ್ಸಿ ಮಗನ. ನೀನು ನೋಡು ನಿನ್ನ
ಇಲ್ಲ ಅಮ್ಮ, ಇನ್ನೇಮ್ ಕುಂದ್ರಂಗೆ ಇಲ್ಪ, ನಾ ಸನೇಕ ಬರುದಿಲ್ಲ.
ಅಡಿಸಿಗನ ಮಗನ, ಅಡೆ ಅಡಿಸಾನೆ ಅದಿ.
ನವನು ಏ ನಿನ್ನ ನವನ ನವನು ಆಕಳು ಮಾರಿ ಅಂತಕಿನ ನಡಿ. ಅವನು ಹಡಸು ಮಕ್ಕಳ ಹೋದ್ಕಿರ ದೊಡ್ಡ ಶಾನೆಕಿದಿ. ಇನ್ನೊಮ್ಮೆ ನೋಡಿ ನಿನ್ನ ನಿನ್ನ ಮನೆ ಬಿಟ್ಟು ಹೊರಗೆ ಬಂದು ನಿನ್ನ ಚರ್ಮನ ಸುಳುತ್ತು, ನಿನ್ನ ಕಾಲ ಕಾಯಿ ಕಟ್ಟಿ ಹೋಗೋದ್ ಬಿಡ್ತಾನ ಮನ್ಯಾಗ. ನವನ ನೋಡ್ ತಿಳಿತೈತಿಲ್ಲ ನಿನಗ? ಆ ಸಾಲಿ ಆ ಕಡೆ ಕಲ್ತೀನಿ ಅವ್ನು, ಸಾಲಿ ಹೆಂಗ ಕಲಿಸ್ಯಾರ ನಮ್ಮ ಮಾಸ್ತರ್ಗಳು ನಿನಗ? ಆ ನಿನ್ನ ಅವನ ಕಾಲ ಕೈ ಕಟ್ಟಿ ಒಗದ್ ಬಿಡ್ತಾನೆ ಕುಂದ್ರಾಕತ್. ನಿನ್ನ ಅವನು ಮನಿ ಬಿಟ್ಟು ಹೊರಗೆ ಹೋದೆ ಅಂದ್ರ ನಿನ್ನ ಚರ್ಮನ ಸುಳುತ್ತಾನೆ. ನಡಿ. ಅವ್ರು ಹಡಿಸ್ಕಣ ಮಕ್ಕಳೇ ಹೋಗ್ತೀರ. ಅವನು ಮಾಂತೆ ಅಂದಪ್ಪ ನನಗ ನನಗ್ ಗುರ್ತಾಗ್ಲಿಲ್ಲ ಅದ ನಮ್ಮ ಹುಡುಗನ ಬೇದನ. ಅವನ ಅವನ ಸೋಂಬ ಬೆಲೆನ ಮನಿ ಬಿಟ್ಟು ಹೊರಗೆ ಹೋಗ್ಬೇಕ, ನಿನ್ನ ಚರ್ಮನ ಸುಳುತ್ತು ನಿನ್ನ. ಏ ಪೂಜಾ ಬಾಯಿಲೆ ಕುಂದ್ರ. ಒಟ್ಟು ಮಾನ ಮರ್ಯಾದೆ ಐತಿಲ್ಲ.
ಇಲ್ಲಪ್ಪ, ಏನು ಬರೀ ಮಾತಾಡ್ಕೊತ ಕೂತೀವಿ, ಹಂಗೇನು ಇಲ್ಲ.
ಮಾತಾಡ್ಕೋತ ಅಲ್ಲೇನ್ ಕೆಲಸ ಐತಿ ನಿನಗ? ಊರಾಗ ನಾಲ್ಕು ಮಂದಿ ಜೋಡಿ ಅಡ್ಡಾಡೋರ್ ನಾವು. ಮಾರಿ ನಾವು ನಾಚಿಕರ ಬರ್ತೈತಿ ನಿನ್ನ ಜನ್ಮಕ್ಕಟ. ಆ ಇನ್ನೊಮ್ಮೆ ನೋಡ, ಆ ಕಡೆ ಈ ಕಡೆ ಎಲ್ಲಾರ ಹೋಗಿದ್ ನೋಡಿನ ಅಂದ್ರ ನಿನ್ನ ಮತ್ ಬಾಳ ಕೆಟ್ಟ ಅನ್ಗಾಡ್ ಬಡುತ್ತನ ಮತ್ ನಿನ್ನ.
ಇಲ್ಲ ಹೋಗು.
ಹಾ ಏನ್ ಹೇಳ್ತಾನೆ ಹೋಗ ಶನಕದಿ. ಅವಳು ವರ್ಷ ಸೊಳ್ ಮಕ್ಕಳು.
ಬಾರೋ.
ಏ ಕುತ್ತಿಯ
ಹಾ, ಇಲ್ಲ ನಾಳೆ ಕೂತಿನ ಬಾ, ಬಿಸಿಲು ಭಾಳ ಆಗತ್ತೇಳಿ.
ಏನ್ ಬಸ್ಸು ಗಾತ ಆತಪ್ಪ ಗಾ.
ಏನಾತು ಅಂತದೇನಾತು ಗಾತ?
ಈ ನಮ್ ಹುಡುಗಿ ನಾವು ಕೂತಿದ್ದೇವ, ರಪ್ಪ ಬಂದ ರಂಗಪ್ಪ ಮಾಮ ಬಂದ್ ಕೇಸಿದ್ರ ಸಿಕ್ಕಂಗ ಬೇದ ಒದ್ದ ಬಿಟ್ನಪ್ಪ.
ಹಾ,
ಹುಡುಗಿನು ನಮ್ ಹುಡುಗಿನು ನಾಲ್ಕೈದು ಗಜ್ಜ ಕೊಟ್ಟ, ನನಗೂ ಹೆಂಟಿಲೆ ಒಗದ ಒಗದ್ ಓಡಿಸ್ಬಿಟ್ಟ.
ಅಲ್ಲಿ ಹೊಡಿಲಾರ ಬಿಡ್ತಾರ ಅವ್ರ ನಿನಗ ಬಿಟ್ಟಾರನ ಪಾಡ್ ನಿನ್ನ. ಅಲ್ಲ ತುಡುಗಲೆ ಕೂತ್ರ ಹಂಗ ಮತ್ತ ಯಾರಾದ್ರೂ ತಂದೆಗೆ ಅನ್ನಗಳಿಗೆ ಸಿಟ್ಟು ಬರಂಗಿಲ್ಲನ?
ತುಡುಗ್ರ ಏನಕ್ಕ ಮರ ಪ್ರೀತಿ ಲವ್ ಮಾಡಾಕತ್ತಾವ ಮರ ಬಸ್ಸು, ಅದ್ರ ಸಲ ಕೂತೇವ.
ಲವ್ ಮಾ ಲವ್ ಮಾಡಾಕತ್ತಿ, ಅವ್ರ ಮಕ್ಕಳು ಇಟ್ರ ಹಾಕಿಲ್ಲ, ಇಟ್ ದೊಡ್ಡವ್ರ ಇಟ್ ದೊಡ್ಡವ್ರ ಮಾಡಿರ್ತಾರ, ಅವ್ರಿಗೆ ಎಷ್ಟ್ ಕಷ್ಟ ಆಗಿರ್ಬಾರ್ದು. ನೀ ಈಗ ಪ್ರೀತಿ ಮಾಡಾಕತ್ತಿರ್ತಿ, ಡೈರೆಕ್ಟ್ ಲಗ್ನ ಆಗ್ಬಿಡ್ಲ.
ಅಯ್ಯಪ್ಪ ನಾನ ಲಗ್ನ ಏನ್ ಹಾಕಿವ್ ಮರ, ಇವತ್ತಿನ ಲಗ್ನ ಹಾಕಿನಿ, ನೀವು ಕೇಳ್ಬೇಕು ನೋಡು.
ಹಾ ಮತ್ತ ಹಾ ಏ ಕೇಳೋಣ ರಂಗಪ್ಪ ಜೋಡಿ, ನನಗೂ ಪರಿಚಯ ಅದಾನ ಏನ್ ರಂಗಪ್ಪ, ಕೇಳ್ತೀನಿ.
ಅಯ್ಯಪ್ಪ ನನಗೇನ್ ರಂಗಪ್ಪ ಮಾವನ್ ಮುಂದ್ ನಿಂದ್ರು ತರ್ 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 ಕಾಲ್ ನಡ್ಕಾಕತ್ತು ನಾನು.
ಏ ಆಟ ಅಂತೀಯ
ಕಂಡಕ್ಟರ್ ಹಂಗಾಗ್ಬಿಟ್ಟಿದ್ದ
ಮತ್ ಯಾರಾದ್ರೂ ಈಗ ಮತ್ತ ಹಂಗ ತುಡುಗಲೆ ಕೂತ್ರ ಮತ್ತ ಅವ್ರಿಗೆ ಮತ್ತ ಹೊಡಿಲಾರ ಬಿಟ್ಟಾರ ನೀನ್.
ನೋಡಪ್ಪ. ಹೆಂಗ್ರ ಮಾಡು ನಿನ್ನ ಏನ್ರ ಮಾಡ್ಕೇಸಿದ್ರ ನಮ್ಮನ್ನ ಇಬ್ರು ಮೆಟ್ಟಿಗೆ ಹಚ್ಚಂಗ್ ಮಾಡು ಆಕಿನ ನನ್ನ.
ಯಾತ ಅಷ್ಟು ದೊಡ್ಡ ಅಂದ್ರ ರಂಗಪ್ಪ ಹೇಳ್ತನಾಳ ನೋಡೋಣ, ಕೇಳ್ತಾನ ಎಲ್ಲ ಮಾತಾಡ್ತನಾಳ.
ನಾವ್ ಹತ್ರ ಸೆನೆಕ್ ಬರಂಗಿಲ್ಲ, ಅವ ಯಾವಾಗ ನನಗ್ ಬಾ ಅಂತಾನ ಅವಾಗ ಬರ ನಿನ್ ಮುಂದ್ ಹೇಳ್ದಾಗ.
ಏ ಅವ ಹೆಂಗ್ ಬಾತಾನೋ, ಅವ ಹೆಣ್ ಹಡ್ದವದಾನ, ನೀ ಬರ್ಬೇಕು.
ನೀ ಹೋಗ್ ಮೊದಲ್ ಕೇಳ್ಕೊಂಡ ಬಾನಿ.
ಮತ್ ನಾ ಕೇಳ್ತನಾಳ, ಕೇಳಿಂದ ಹೇಳ್ತನಾಳ ನಿನಗ ಅದ.
ಬಸ್ ಕೇಳೋ ಮರ, ಕೈ ಮುಗಿದ್ ಕಾಲ್ ಹಿಡ್ಕೋತನಪ್ಪ ಒಟ್ಟ.
ಏ ಕೇಳ್ತನ ಬರೋ, ನಮ್ ದೋಸ್ತ ನಾ ಸಹಾಯ ಮಾಡ್ಲಿಕ್ಕಂದ್ರ ಹೆಂಗ? ರಂಗಪ್ಪ ಪರಿಚಯ ಅದಾನಳ, ರಂಗಪ್ಪ ಕೇಳ್ತನ ಬಾಣ, ಕೇಳ ಮಾತಾಡ್ತನ ಬಾ ಅಲ್ಲನ.
ನೋಡು ಮರ ಒಟ್ಟ ರಂಗಪ್ಪ ಅವನು ಒಟ್ಟ ಹೆಂಗ್ ಸಮಾಧಾನ ಮಾಡ್ತೀಯ ಮಾಡಿ ನಡೀತೆ.
ಆಯ್ತ ಆಯ್ತ. ಹಾ ಹಾ
ಅದ್ರ ಸಲುವಾಗಿ ನೀನ್ ಹುಡ್ಕ್ಯಾಡ್ಕೊತ ನಿನ್ ಬೆಟ್ಟ ಹಾಕ್ ಬಂದಿನ ಪೋ.
ಏ ಆಯ್ತಾಯ್ತ, ಹೇಳಿ ಚಲೋ ಆತ. ಮತ್ ಹಂಗ ನೀ ಕೂತಾರ ಇಲ್ಲಿ ಬೋರ್ಸ ಸಾಯ್ತಿದೀನಿ.
ಹಾ ಅಯ್ಯಪ್ಪ ಕಲಾಸ ಮಾಡಿ ಹೋಗ್ತದ ಹೋಗ ನನ್ನ.
ಆಯ್ತ, ಹಾ ಹೋಗ್ತೀನಿ ನೋಡಣ್ಣ.
ನಾ ಈ ಕಡೆ ಹಾಕಿನಿ.
ಹಾ ಹಾ ರಂಗಪ್ಪ, ಏ ರಂಗಪ್ಪ,
ಯಾರಪ್ಪ ಯಾರ?
ಏ ರಂಗಪ್ಪ ಅಲ್ವಾ?
ಬಾ ಇಲ್ಲ ಬಾ, ನಾನಾದೀನಿ ಬಾ.
ನೀನದ್ಯಾ?
ಹಾ, ಸ್ವಲ್ಪ ಸ್ವಲ್ಪ ಕೆಲಸ ಐತೆ, ಹೊರಗೆ ಏನಿಟ್ಟ ಬರ್ತಾನ ಬಾ.
ಎಲ್ಲಿ ಯಾರ ನಿಮ್ಮ ಅಪ್ಪರಲ್ಲಿ ಯಾರ ಕೆಲ್ಸ ಇತ್ತಾ?
ಹಾ, ಬರ್ತಾನ ಬಾ, ಕುಂದ್ರ. ಮಾವ ಕುಂದ್ರ.
ಹಾ ಆಯ್ತಪ್ಪ, ಕೂತತ್ನ.
ಯಾಕಪ್ಪ ಹಿಂಗ್ ದೂರ ಬಂದಿದ್ದೆ?
ಏ ಹಂಗ ಬಂದಿದ್ನಿ, ಮಾವ ಕಡೆ ಕೆಲ್ಸ ಇತ್ತು, ಅದಕ್ಕ ಬೈಂದ.
ಕೆಲಸ ಐತಿ ಪೈಟ, ಊರ ಹೋಗ್ಯಾನ ಬಾಳ ಹೊತ್ತು ಹೋಗಿ ಇನ್ನ ಬಂದಿಲ್ಲ.
ಬಾ ತಡಾಕತ್ತ ಏನ್ ಮತ್ ಬರ್ದ?
ಹಾ, ಅದ ಬರೋ ಟೈಮ್ ಆಗೈತಿ, ಬರ್ತಾನ ಇಟ್ರಾಗ ಈಗ.
ಹ್ಮ್
ಹ್ಮ್, ಬರೋ ಟೈಮ್ ಯಾಕೆ, ಏನ್ ಕೆಲಸ ಇತ್ತ?
ಏನ್ ಕೆಲ್ಸ ಇತ್ತು ಅಂದಿಟ್ಟು ಅವ್ರ ಜೋಡಿನ ಮಾತಾಡ್ಬೇಕಾಗಿತ್ತು.
ಹಾ, ಹಿಂಗ ಹ್ಮ್ ಲೇಟ್ ಆಕೈತೆ ಒಂದು.
ಹ್ಮ್
ಮತ್ತೆ ಏನಿದ್ರೆ ನಾನು ಮುಂದೆ ಹೇಳಿ ಹೋಗ, ನಾ ಮಾತಾಡ್ತಾರ ಅವ್ನ ಜೊತೆ, ನಾ ಅಪ್ಪನ ಜೊತೆ.
ಒಂದ್ ಮನ್ತನ ಮಾವ, ಅದಕ್ಕ ನಿಮ್ ಪೂಜಾನ ಏನೋ ಕೊಡ್ತಾರೆ ಮಾಡ್ತಾರೆ ಅದಕ್ಕೆ ಕೇಳ್ಬೇಕಂತೇಳಿ ಒಂದ್ ಮಾತು ಅನ್ಬೇಕಂತೇಳಿ ಬಂದಿದ್ ನೀನು.
ಹ್ಮ್ ಕೊಡೋಣಲ್ಲ ಒಮ್ಮ ಕೊಡ, ಏನ್ ಕೊಡಬೇಕಾಕತಿ, ಬರಾಕ್ ಬರಲ್ಲ.
ಅದಕ್ಕ ಮಾವ ಅದನ್ನಂತೆ, ಅದಕ್ಕ ಕೇಳಿ ಹೋಗ್ಬೇಕ.
ಇಲ್ಲ, ಹೊರಗೆ ಹೋಗ್ಯಾನ ನಾ ಸ್ವಲ್ಪ ಬರ್ಬೇಕು ಕಾಣತ್ತಿ.
ಹ್ಮ್
ಬಂದಿಂದ ಹೇಳ್ತೀನಲ್ಲ, ಅಪ್ಪನ ಮುಂದೆ ಹೇಳ್ತೀನಿ.
ಏ ಹೇಳು ಹೇಳು ಹೇಳು, ಏನು ಮಾತಾಡ್ತಾವ.
ಆಸ್ತಿ ಬಸಿ ಬೇಸ್ತಾರಮ್ಮ.
ಮನ್ತನ ಬೇಸ್ತಾರ ಬೀಗ ಅವ್ರು. ಹಾ ಬೇಸ್ತಾನ ಹುಡುಗ, ಚಲೋ ಅದಾನ, ಚಲೋ ಅದಾನ ಹುಡುಗ ಮನ್ತನ.
ಏನ್? ಹಾ, ಮಂಟನ್ ಚಲೋ ಇದ್ರ ಕರ್ಕೊಂಬರಾಕತ್ತಾರ.
ಹಾ ಬೇಸ್, ನಾನು ಎಲ್ಲ ಏ ಸಮಾಧಾನ ನಾ ಬರಲ್ಲ ಬೇಗಾನ.
ಹುಡುಗ ಹುಡುಗ ಸಮಾಧಾನ ಅದಾನಲ್ಲ? ಹಾ, ಏ ಕುಂದ್ರ, ಚಾ ಕುಡಿಯಾಕ. ಏ ಚಾ ಕುಡಿಯ, ಕುಂದ್ರ, ಚಾ ಕುಡಿಯಾಕ.
ಆ ಏ ಚಾಯ ಮಾಡ್ತಿ ಬಿಡು ಅಂದ್ರ ಬಿಸಿಲು ಒಂದ್ ಆಳತಿ.
ಏ ತಂಗಿ, ಒಂದ್ ಸ್ವಲ್ಪ ಚಾ ತಗೋರವ.
ಹ್ಮ್ ಏನ್ ಬಿಸಿಲ ವಾಜ್ ಮಾಡಿದ್ವಿ ಬೀಗ ಇದನ್ನ.
ಏ ಇಲ್ಲ, ಮತ್ ಬಂದಿರ್ತಿ ಹಂಗ ಕಳ್ಸೋಣ ಕುಡಿ ಬಾ.
ಏ ಬಾರಿ ಆಗೈತಪ್ಪ ಚಾ.
ಹ್ಮ್ ಏ ನಮ್ ತಂಗಿ ಮಾಡಿದ್ದ
ಏ ಹರ್ಕತಿಲ್ ಬಿಡು.
ಒಟ್ಟು ಹುಡುಗನ್ ಸಮಾಧಾನ ತಾನೆ ಇಲ್ಲಪ್ಪ, ಕುಡಿದು ಪಡೆದೇನಿಲ್ಲಲ್ಲ ಏನು?
ಏನಿಲ್ಲ ಹುಡುಗ ಎಲ್ಲಾ ಬಗ್ಗದಿ ಬದ್ದಸಿರಿ, ಚಲೋ ಅದಾನ ಹುಡುಗ.
ಹಾ, ಈ ಉಪ್ಪಿನ ಏನ್ ಚಟ ಇಲ್ಲಲ್ಲ ಅವಾಗೇನ?
ಏ ಯಾವ್ದು ಏನು ಏನು ಚಟ ಇಲ್ಲ ಅವ್ನು.
ಹ್ಯಾಂಗಿದ್ರ ನಾ ಅಪ್ಪ ಬಲ್ಲ ಹೇಳ್ತಾನ.
ಹ್ಮ್ ಆಯ್ತಾ ನಡ್ಲೆ ಬೇಗ.
ಹ್ಮ್ ಹಂಗಾರಿ ಅಂದ್ರ.